Hi friends, Honnumuttu ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ನಾನು ಕೋಲ್ಕತ್ತಾದಿಂದ ಬೆಂಗಳೂರಿಗೆ ಬಂದುಬಿಟ್ಟು ಬೆಂಗಳೂರಲ್ಲಿ ಒಂದೆರಡು ದಿನ ಉಳಿದು ಅದಾದ ನಂತರ ನೆಕ್ಸ್ಟ್ ನಾನು ಹದಿನೈದನೇ ತಾರೀಕು ನಮ್ಮ ಅತ್ತೆ ಮನೆ ಅಂದರೆ ನನ್ನ ಗಂಡನ ಮನೆಗೆ ಹೋಗ್ತಾ ಇದ್ದೀನಿ. ನಾವು ಟ್ರೈನಲ್ಲಿ ಹೋಗಿರೋದ್ರಿಂದ ಅಲ್ಲೆಲ್ಲ ವಿಡಿಯೋನ ಮಾಡಲಿಕ್ಕೆ ಆಗಲಿಲ್ಲ. ಪಾಪುನ ಇಟ್ಕೊಂಡು ಲಗೇಜೆಲ್ಲ ಇಟ್ಕೊಳ್ಳಿಕ್ಕೆ ಆಗ್ತಾಯಿಲ್ಲ, ಅದಕ್ಕೆ ನಾನು ವಿಡಿಯೋ ಮಾಡಲಿಲ್ಲ. ಹುಬ್ಬಳ್ಳಿಯಿಂದ ನನ್ನ ಮೈದ್ನ ಬಂದಿದ್ದರು, ನನ್ನ ಮನೆಗೆ ಕರ್ಕೊಂಡು ಹೋಗಬೇಕು ಅಂತ. ಇಲ್ಲಿದ್ದಾರಲ್ಲ ಇವರೇ ನನ್ನ ಮೈದ್ನ. ಇವ್ರದ್ದು ಕೂಡ ಯೂಟ್ಯೂಬ್ ಚಾನಲ್ ಇದೆ. ಇಲ್ಲಿಂದ ನಮ್ಮೂರು ಸ್ಟಾರ್ಟ್ ಆಗುತ್ತೆ. ನಮ್ಮೂರು ಪೂರಾ ಜಂಗಲಲ್ಲಿ ಇರೋದು, ತುಂಬಾ ಚೆನ್ನಾಗಿ ಅನಿಸುತ್ತೆ. ಆದರೆ ನೆಟ್ವರ್ಕ್ ಎಲ್ಲ ಏನೂ ಬರೋದಿಲ್ಲ ಇಲ್ಲಿ. ಆರಾಮಾಗಿರ್ಬೋದು, ನೆಟ್ವರ್ಕ್ ಬೇಡ, ಯಾವುದೂ ಕೆಲಸ ಬೇಡ, ಆರಾಮ ಊಟ ಮಾಡ್ಕೊತ ಫ ಮೈಂಡ್ ಫ್ರೀ ಆಗಿರ್ಬೋದು ಅಂದರೆ ಈ ಜಾಗಕ್ಕೆ ಬರ್ಬೋದು, ಈ ಊರಿಗೆ ಬರ್ಬೋದು. ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಎಲ್ಲ ಎಲೆಗಳೆಲ್ಲ ಒಣಗಿ ಗಿಡ ಎಲ್ಲ ಒಣಗಿದ್ವು. ಮಳೆಗಾಲ ಬಂದ ತಕ್ಷಣ ಮತ್ತೆ ಹಸಿರು ಹಸಿರಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಬೇಸಿಗೆ ಇರೋದ್ರಿಂದ ಈ ರೀತಿ ಕಾಣ್ತಾ ಇದೆ ಅಷ್ಟೇ. ಇವಾಗ ನಮ್ಮ ಮನೆಗೆ ಹೋಗ್ತಾ ಇರುವಂಥ ಜಾಗ, ಹೊಲದಲ್ಲೇ ಮನೆಗಳಿರೋದು ನಮ್ಮದು. ಈಗ ನಾವು ಮನೆಗೆ ಎಂಟ್ರಿ ಆದ್ವಿ. ಇಲ್ಲಿ ನನಗೆ ಜಾಸ್ತಿ ಎಲ್ಲ ವಿಡಿಯೋನ ಮಾಡಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಾನು ವಿಡಿಯೋ ಮಾಡಲಿಕ್ಕೆ ಸ್ಟ್ಯಾಂಡ್ ಎಲ್ಲ ತೊಗೊಂಡು ಹೋಗಿರಲಿಲ್ಲ. ಹಾಗೆ ಫೋನೆಲ್ಲ ಇಟ್ಟು ವಿಡಿಯೋ ಮಾಡಲಿಕ್ಕೂ ಆಗಲಿಲ್ಲ. ಹಾಗೆ ವಿಡಿಯೋ ಮಾಡೋರು ಕೂಡ ಇರದೇ ಇರೋ ಕಾರಣಕ್ಕೆ ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋನ ಮಾಡಿದ್ದೀನಿ. ನಾನು ಒಂದು ಎರಡು ಬ್ಲಾಗ್ನ ಮಾಡ್ಕೊಂಡಿದ್ದೀನಿ ಅಷ್ಟೇ, ಅದನ್ನು ಇಲ್ಲಿ ಅಪ್ಲೋಡ್ ಮಾಡ್ತೀನಿ.
ಎಲ್ಲೋದ್ರು ಎಲ್ಲೋದ್ರು ಇವ್ರು ಮಕ್ಕಳು?
ಇಲ್ಲ
ಖುಷು ಹಂಗೆ ನೋಡ್ಬಾರ್ದು ನೋಡಿ, ಇಲ್ಲಿ ಮಮ್ಮಿ ವಿಡಿಯೋ ಮಾಡತೈತಿ.
ಇಲ್ಲ, ನಾ ಕಣ್ಣಿಕು ಏನೋ ಕಣ್ಣು
ಹಾಂ, ಏನು ನಿನ್ನ ಹೆಸ್ರೇನು?
ಬೇಬಿ
ಏನು ಹೆಸರು ನಿನ್ನ ಹೆಸರು?
ಪ್ರಾಕ್ಟೀಸ
ಪ್ರತೀಕ್ಷಾ. ನಿನ್ನ ಹೆಸ್ರೇನು?
ಕುಶಲ್.
ಹೌದಾ, ಆರಾಮದೇನಪ್ಪ? ಅವನ ಹೆಸ್ರೇನ? ವೇದಾಂತ್.
ಹಾ, ಬೇತಾನೆ ಅವರು.
ಹಾ, ವೇದಾಂತ್. ಈ ಪುಟ್ಟನ ಹೆಸ್ರೇನು? ಈ ಪುಟ್ಟನ ಹೆಸರು? ಈ ಪುಟ್ಟನ ಹೆಸ್ರೇನು?
ನಮ್ದೆಲ್ಲ ಮಾಡ್ಬಾರ್ದು.
ನಮ್ದೆಲ್ಲ
ಆಯ್ ಪುಟ್ಟ, ಓನರೇ ಬಂಗಾರ, ಓನ್ ಮಾಡತ್ತೀರಿ ನೀವು ಬಾಯ್ ತಕೊಂಡು?
ಅದ ಅಷ್ಟೇ ಕಟ್ಕೋಬೇಕು ಈಗ ನಾ ಬಿಡ.
ಬಂದ ಮೇಲಿಂದ ಸ್ಟಾರ್ಟ್ ಮಾಡಲೇ ಇಲ್ಲ ವಿಡಿಯೋನ. ಆಯ್ ಪ್ರತೀಕ್ಷಾ, ಏಯ್ ಚಿನ್ನ.
ये कुछ नहीं बात करी को, ये ऐसे देखते रहते।
ಹಾ ಹ್ಮ್ ಸದ್ಯ ಅಕ್ಕೆಗೆ.
ಬಿಟ್ಟು ಗಾಡಿ ನಿಂತು ಸಮಾಧಾನ ಕೊಡಿ.
ಏನಿದು ಚೀಲಲ್ಲಿ ತಗೊಂಬಂದಿದ್ದು?
ಮಾವಿನಕಾಯಿ.
ಮಾವಿನಕಾಯಿ ಇಷ್ಟು ಸಣ್ಣವು, ಇಷ್ಟು ಸಣ್ಣದ ಮಾವಿನಕಾಯಿ.
ಮಿಡ್ಗಾಯಿ.
ಹಾಂ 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 ಎದಕ್ಕೆ ಇಷ್ಟೊಂದು ತಗೊಂಬಂದಿರಿ?
ಮಾರಕ.
ಮಾರಾಕ?
ಇವಳು ನನ್ನ ಮೈದ್ನನ ಮಗಳು. ಅವರಿಗೆ ಇಬ್ಬರು ಮಕ್ಕಳು, ಒಂದು ಹೆಣ್ಮಗು, ಒಂದು ಗಂಡು ಮಗು. ಗಂಡು ಮಗು ಇನ್ನೂ ಚಿಕ್ಕದಾಗಿದೆ, ಒಂದು ಆರು ತಿಂಗಳದು. ಇವರಿಬ್ಬರದು ಸ್ವಲ್ಪ ಹೊತ್ತು ಆಟ, ಸ್ವಲ್ಪ ಹೊತ್ತು ಜಗಳ. ಇವ್ರ ಜಗಳ ಬಗೆಹರಿಸೋದ್ರಲ್ಲೇ ನಮ್ದು ಅರ್ಧ ಟೈಮ್ ಕಳೆದೋಗ್ಬಿಡ್ತಿತ್ತು. ಸ್ವಲ್ಪ ಹೊತ್ತು ಪ್ರೀತಿಯಿಂದ ಆಟ ಆಡೋರು, ಮತ್ತು ಒಂದು ಸ್ವಲ್ಪ ಹೊತ್ತು ಜಗಳ ಆಡ್ತಾಯಿದ್ರು. ಅವ್ನ ಗಾಡಿ ಏನೋ ಮುರಿದಿದ್ದಾಳೆ ಅಂತ ಹೇಳಿ ಅಳ್ತಾ ಇದ್ದ ಅವನು. ಹಾಗೂ ಈಗೂ ಸಮಾಧಾನ ಮಾಡಿ ನೆಕ್ಸ್ಟ್ ಡೇ ಇವರಿಗೆ ಒಂದು ಸ್ವಲ್ಪ ಡ್ರೆಸ್ಸೆಲ್ಲ ಬೇರೆ ಡ್ರೆಸ್ಸೆಲ್ಲ ಮಾಡಿಬಿಟ್ಟು ಫೋಟೋ ತೆಗೆದ್ರಾಯ್ತು ಅಂತ ಹೇಳಿ ಈ ರೀತಿ ವೇಷನ ಹಾಕಿದ್ವಿ. ಇವನು ಕೂಡ ಅಷ್ಟೇ, ನಮ್ಮ ಚಿಕ್ಕತ್ತೆ ಮೊಮ್ಮಗ, ಅಂದರೆ ನಮ್ಮ ಮೈದ್ನನ ಮಗನೇ, ವೇದಾಂತ್ ಅಂತ ಹೇಳಿ ಹೆಸರು. ಇವಳ ಹೆಸರು ಪ್ರತೀಕ್ಷಾ. ಇವರಂದ್ರೆ ನಿಮಗೆಲ್ಲ ಗೊತ್ತಿರ್ಬೋದು, ಕುಶಾಲ್ ಅಂತೇಳಿ. ಇವರಿಗೆಲ್ಲ ಡ್ರೆಸ್ನ ಸೀರೆ ಮತ್ತು ಈ ರೀತಿ ಡ್ರೆಸ್ ಹಾಕಿ ಫೋಟೋಸ್ನ ತೆಗೆದ್ರಾಯ್ತು, ನೆನಪಿಗೆ ಹಾಗೆ ಇಟ್ಕೋಬೇಕು ಅಂತ ಹೇಳಿ ಈ ರೀತಿ ವಿಡಿಯೋಸ್ನ ಫೋಟೋಸ್ನ ತೆಗೆಸ್ಕೊಂಡ್ವಿ. ಎಷ್ಟು ಕ್ಯೂಟಾಗಿ ಕಾಣ್ತಾ ಇದ್ದಾಳೆ ನಮ್ಮ ಪ್ರತೀಕ್ಷಾ. ಹಾಗೆ ಈ ಕುಶಾಲ್ ಕೂಡ ಅಷ್ಟೇ, ತಾತನ ವೇಷನ ಹಾಕ್ಕೊಂಡಿದ್ದಾನೆ, ಪಂಜೆ ಎಲ್ಲ ಉಟ್ಕೊಂಡ್ಬಿಟ್ಟು ತೋಟದಲ್ಲೆಲ್ಲ ಹೋಗಿ ಕೆಲವೊಂದು ಫೋಟೋಸ್ ವಿಡಿಯೋಸ್ನ ತಗ್ ತಗೊಂಡ್ವಿ. ಹಾಗೆ ಮಕ್ಕಳು ನೋಡಲಿಕ್ಕೆ ತುಂಬ ಕ್ಯೂಟಾಗಿ ಕಾಣ್ತಾಯಿದ್ರು. ತುಂಬಾ ದೃಷ್ಟಿ ಆಗಿದೆ ಅಂತ ಅಂದ್ಕೊಳ್ತೀನಿ ನಾನು. ವೇದಾಂತಗಂತೂ ಸ್ವಲ್ಪ ಹುಷಾರಿರಲಿಲ್ಲ. ಸೊ ಅವನು ಯಾವ ಫೋಟೋಸ್ಗೆ ಮತ್ತು ವಿಡಿಯೋಸ್ಗೆ ಅಷ್ಟು ಇಂಟ್ರೆಸ್ಟ್ ತೋರಿಸ್ತಾ ಇರಲಿಲ್ಲ. ಸ್ವಲ್ಪ ಜ್ವರ ಬಂದಿರೋದ್ರಿಂದ ತುಂಬ ಅಳ್ತಾನೆ ಇದ್ದ. ಅವ್ರ ಮಮ್ಮಿ ಹತ್ರನೇ ಇರ್ತಾ ಇದ್ದ ಅವನು. ಕೆಲವೊಂದು ನೀಟಾಗಿ ಫೋಟೋಸ್ನ ತೆಗೆಸ್ಲಿಕ್ಕೆ ಆಗಲಿಲ್ಲ. ಇವರಿಬ್ಬರು ಮಾತ್ರ ತುಂಬ ಚೆನ್ನಾಗಿ ಕೋಆಪ್ರೇಟ್ ಮಾಡಿದರು. ಇವರಿಗೆಲ್ಲ ಫೋಟೋಸ್ನ ತಕ್ಕೊಂಡ್ವಿ ನಾವು. ಇಲ್ಲಿ ಈವ್ನಿಂಗು ಡೈಲಿ ಮಾರ್ನಿಂಗ್ ಮತ್ತು ಈವ್ನಿಂಗ್ ಇಬ್ರಿಗೂ ಹಾಲು ಕೊಡ್ತಾಯಿದ್ವಿ ನಾವು. ಹಾಗೆ ಮೊಟ್ಟೆ, ಇಲ್ಲಿ ಮನೆಗೆ ಬಂದಮೇಲೆ ಅಷ್ಟೇ ನಮಗೆ ನಾಟಿ ಮೊಟ್ಟೆ ಮತ್ತು ಹಾಗೆ ಹಾಲು ಚೆನ್ನಾಗಿರುವಂಥ ಹಾಲು ಸಿಗುತ್ತೆ. ನಾವು ಮತ್ತು ಊರಿಗೆ ಕೋಲ್ಕತ್ತಾಗೆ ಬಂದ್ವಿ ಅಂದ ತಕ್ಷಣ ನಮಗೆ ಮತ್ತು ಅದೇ ಪ್ಯಾಕೆಟ್ ಹಾಲು ಮತ್ತು ಅಂಗಡಿಯಲ್ಲಿ ಸಿಗುವಂಥ ಮೊಟ್ಟೆನೇ ಸಿಗುತ್ತೆ ಅಂತ ಹೇಳಿ ನಾನು ಎಷ್ಟು ನ್ಯಾಚುರಲ್ ಆಗಿರುವಂಥದ್ದು ಸಿಗುತ್ತಲ್ವ, ಈ ಹಳ್ಳಿಗೆ ಬಂದಾಗನೇ ನನ್ನ ಮಗನಿಗೆ ನಾನು ಕೊಡಲಿಕ್ಕೆ ಅಷ್ಟೊಂದು ಇಂಟ್ರೆಸ್ಟ್ ತೋರಿಸ್ತೀನಿ. ಹಾಗೆ ಹಸು ಮನೆಯಲ್ಲೇ ಇರೋದ್ರಿಂದ ಈ ಹಾಲು ಮನೆಯದೇ, ಅಂದರೆ ಒಳ್ಳೆ ಹಸು ಆಗಿರೋ ಇರುವಂಥ ಹಾಲೇ ಇದು. ಇಬ್ಬರು ಬೆಳಗ್ಗೆ ದಿನಾನೂ ಒಂದು ಗ್ಲಾಸ್ ಹಾಲು ಬೆಳಗ್ಗೆ ಮತ್ತು ಈವ್ನಿಂಗು ಹಾಲು ಕುಡಿತಾಯಿದ್ರು. ಇಬ್ಬರು ಮಾತಾಡ್ಕೊತ, ಅವಳು ಜಾಸ್ತಿ ಹಾಲು ಕುಡಿತಿರ್ಲಿಲ್ಲ, ಕುಶಲನ ನೋಡಿ ಕುಡಿಯೋದು ಕಲಿತಾಯಿದ್ರು. ಇದನ್ನು ನಮ್ಮ ಮಾವನವರು ಮಲ್ಕೊಂಡಿದ್ರು. ಅವರಿಗೆ ಯುಗಾದಿ ಹಬ್ಬಕ್ಕೆ ಮೆಹಂದಿ ತರಿಸ್ಕೊಂಡಿದ್ವಿ ಹಾಕ್ಕೋಬೇಕು ಅಂತ ಹೇಳಿ. ಎಲ್ಲರೂ ಮೆಹಂದಿ ಹಾಕ್ತಾಯಿದ್ದಾರೆ, ಅಣ್ಣ ಮತ್ತು ತಂಗಿ ಸೇರಿ. ಸೊ ಇಷ್ಟೇ ಈ ಬ್ಲಾಗಲ್ಲಿ ಮಾಡ್ಕೊಳಕ್ಕಾಗಿರೋದು. ತುಂಬ ಅಂದರೆ ತುಂಬಾ ಮೂಮೆಂಟ್ಸ್ ನಡೀತು, ಅದೆಲ್ಲ ಕ್ಯಾಪ್ಚರ್ ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ವಿಡಿಯೋಸ್ ಮಾಡಲಿಕ್ಕೆ ಕೂಡ ಯಾರೂ ಇಲ್ಲ. ನಾನು ಕೂಡ ಸ್ಟ್ಯಾಂಡೆಲ್ಲ ವಿಡಿಯೋ ಮಾಡಲಿಕ್ಕೆ ಸ್ಟ್ಯಾಂಡೆಲ್ಲ ತೊಗೊಂಡು ಹೋಗಿರಲಿಲ್ಲ, ಅದಕ್ಕೆ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ಟೈಮ್ ಊರಿಗೆ ಹೋದಾಗ ಖಂಡಿತ ಚೆನ್ನಾಗಿ ಎಲ್ಲದನ್ನು ವಿಡಿಯೋನ ಮಾಡ್ತೀನಿ. ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. Thank you for watching. Thank you. Bye bye.